ನಮಸ್ಕಾರ ಸ್ನೇಹಿತರೆ, SNC all in one channel ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಕಿಯಲ್ಲಿ ನೆಲ್ಲು, ರಾಗಿಯಲ್ಲಿ ಕಲ್ಲು, ಹಾದಿಯಲ್ಲಿ ಮುಳ್ಳು, ಸಂಬಂಧದಲ್ಲಿ ಸುಳ್ಳು ಇದ್ದಾಗ ಮುಲಾಜಿಲ್ಲದೆ ದೂರ ಬಿಸಾಕಿ ನೆಮ್ಮದಿಯಾಗಿ ಇರಬೇಕು. ಮುಕ್ತವಾಗಿ ಮಾತಾಡಿದರೆ ಸಮಸ್ಯೆ ಬಗೆಹರಿಸಬಹುದು. ಮುಚ್ಚಿಟ್ಟ ಮಾತು ಮತ್ತು ಚಾಡಿ ಮಾತುಗಳಿಂದ ನೆಮ್ಮದಿ ಮಾಯವಾಗುತ್ತದೆ. ಅತಿಯಾದ ಮೋಹದಿಂದ ಜೀವನ ಹಾಗೂ ಸಂಸ್ಕಾರಗಳಿಗೆ ಚ್ಯುತಿ ಬರುತ್ತದೆ. ಅತಿ ಮೋಹ ವಿನಾಶಕ್ಕೆ ಕಾರಣ. ಬುದ್ಧಿಗಿಂತ ಬುದ್ಧಿವಂತಿಕೆಯ ಪ್ರಯೋಗ ಹೆಚ್ಚು ಪರಿಣಾಮಕಾರಿ. ಸಮಯಕ್ಕೆ ಅನುಗುಣವಾಗಿ ಬುದ್ಧಿಯನ್ನು ಪ್ರಯೋಗಿಸಬೇಕು. ಮಧುರ ಮಾತಿನಲ್ಲಿರುವ ಸಿಹಿ ಮಧುಮೇಹ ತರುವ ಮೊದಲು ಎಚ್ಚೆತ್ತರೆ ಹಲವು ಅನಾಹುತಗಳಿಂದ ಪಾರಾಗಬಹುದು. ಸಿಹಿ ಮಾತುಗಳಿಗೆ ಮರುಳಾಗಬಾರದು. ಗೌರವ ಎನ್ನುವುದು ಜಾತಿ, ಅಂತಸ್ತು, ಹಣ ನೋಡಿ ಕೊಡುವುದಲ್ಲ, ಮಾತು ಮತ್ತು ವರ್ತನೆಗೆ ದೊರೆಯುವ ಸನ್ಮಾನ. ನಾಯಿಗೆ ಕಲ್ಲು ಹೊಡೆದರೆ ಹೆದರಿ ಓಡಿ ಹೋಗುತ್ತದೆ. ಅದೇ ಕಲ್ಲನ್ನು ಜೇನುಗೂಡಿಗೆ ಹೊಡೆದರೆ ಗುಂಪು ಗುಂಪಾಗಿ ಪ್ರತಿದಾಳಿ ನಡೆಸುತ್ತವೆ. ಒಗ್ಗಟ್ಟೇ ಶಕ್ತಿ. ಮಾತಿನಿಂದ ಮಾಡಿದ ಗಾಯ ಮತ್ತು ಕೈಯಿಂದ ಮಾಡಿದ ಸಹಾಯ ಇವೆರಡನ್ನು ಮನುಷ್ಯ ಜೀವಮಾನ ಪೂರ್ತಿ ಮರೆಯಬಾರದು. ಪ್ರತಿ ಅವಕಾಶವೂ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು, ಹೊಸದನ್ನು ಪಡೆಯಲು ಸಂದರ್ಭಗಳನ್ನು ತಂದುಕೊಡುತ್ತದೆ. ಹಣದಿಂದ ಬರುವ ಪ್ರೀತಿ ಎಣ್ಣೆ ದೀಪ ಇದ್ದಂತೆ. ಎಣ್ಣೆ ಇರುವವರೆಗೆ ಉರಿಯುವಂತೆ ಹಣ ಕರಗಿದ ಕೂಡಲೇ ಪ್ರೀತಿಯೂ ಕರಗುತ್ತದೆ. ಯಾರಾದರೂ ನಮ್ಮ ನೆರವನ್ನು ಬಯಸುತ್ತಾರೆ ಎಂದರೆ ಅವರಿಗೆ ಅದರ ಅವಶ್ಯಕತೆ ಇದೆ ಎಂದು ಅರ್ಥ. ಕತ್ತಲೆ ಇದ್ದಲ್ಲಿ ಮಾತ್ರ ಬೆಳಕಿಗೆ ಬೆಲೆ. ಜೀವನದ ಪ್ರತಿ ಹಂತದಲ್ಲಿಯೂ ಪ್ರತಿಯೊಂದು ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವುದು ಮಾನವರ ಕರ್ತವ್ಯ ಹಾಗೂ ಧರ್ಮ. ಪ್ರತಿ ಮನುಷ್ಯನೂ ತಪ್ಪು ಮಾಡುತ್ತಾನೆ. ಅರಿತುಕೊಂಡು ತಪ್ಪುಗಳನ್ನು ತಿದ್ದಿಕೊಂಡರೆ ಪ್ರಗತಿ ಹೊಂದುತ್ತಾನೆ, ಇಲ್ಲದಿದ್ದರೆ ಇದ್ದಲ್ಲಿಯೇ ಇರುತ್ತಾನೆ. ಸದಾಕಾಲ ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಎಂದು ದೂರುವುದಕ್ಕಿಂತ ನಮ್ಮನ್ನು ನಾವೇ ಬದಲಾಯಿಸಿಕೊಂಡರೆ ಬದುಕು ಬದಲಾಗುತ್ತದೆ. ನಾನು ನಾನು ಎನ್ನುವುದಕ್ಕಿಂತ ನಾವು ನಾವು ಎನ್ನುವುದು ಅತೀ ಉತ್ತಮ ಸಂಸ್ಕಾರ. ಅವಶ್ಯಕತೆ ಇದ್ದಾಗ ಜೇನಿನಂತೆ ಮಾತಾಡಿ, ಅವಶ್ಯಕತೆ ಇಲ್ಲದಾಗ ಕುಟುಕಿ ಕುಟುಕಿ ಮಾತನಾಡುವುದು ನೀಚರ ಗುಣ. ಬುದ್ಧಿಹೀನರೊಡನೆ ವಾದ ಮಾಡಬಹುದು, ಅತಿ ಬುದ್ಧಿವಂತರೊಡನೆ ಮಾತಾಡಿ ಗೆಲ್ಲಲಾಗದು.
ಬಿಟ್ಟು ಹೋದವರು ಮತ್ತೆ ಬಂದರು ಎಂದು ಸಂತೋಷ ಪಡುವ ಅಗತ್ಯವಿಲ್ಲ. ಏಕೆಂದರೆ ಒಮ್ಮೆ ಓದಿದ ಪುಸ್ತಕದ ಅಂತ್ಯ ಹೇಗಿರುತ್ತದೆ ಎಂದು ಅರಿವಿರುವಾಗ ಎಷ್ಟು ಸಾರಿ ಓದಿದರೂ ಅದರ ಅಂತ್ಯ ಬದಲಾಗುವುದಿಲ್ಲ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ನಮಸ್ಕಾರ.